Hi, hello, welcome back to my Sindhura Daily Lifestyle YouTube channel. Friends, ನಾವು ಕೇಕ್ ಶೋ ಮುಗಿಸ್ಕೊಂಡು ಪಕ್ಕದಲ್ಲಿ ಆಹಾರ ಮೇಳ ಇತ್ತು, ಸೊ ಅಲ್ಲೋಗಿದ್ವಿ. ಅಲ್ಲೂ ತುಂಬ ಜನ ಇದ್ದರು. ಅಲ್ಲಿ ನಮ್ಮ ಡಿ ಬಾಸ್ ಅವರ ಅಳಿಯ ಹಾಕಿರೋ ಹೋಟೆಲ್ ಇತ್ತು. ಇದ್ರೆ ನೆಮ್ಮದಿಯಾಗಿರ್ಬೇಕು ಅಂತ ನಮ್ಮ ಡಿ ಬಾಸ್ ಅವರ ಅಳಿಯ ಈ ಸಾಂಗ್ ಒಂದು ಕ್ರೇಜ್ ಕೊಡೋಕ್ಕೋಸ್ಕರನೇ ಅವರೊಂದು ಹೋಟೆಲ್ ಇಟ್ಟಿದ್ರು. ಆ ನೇಮ್ ನಿಮಗೂ ಕೂಡ ಗೊತ್ತಿರುತ್ತೆ, ನೆಮ್ಮದಿಯಾಗಿ ಊಟ ಮಾಡಿ ಅಂತ. ಅದು ನಾನ್ ವೆಜ್ ಹೋಟೆಲ್ ಆಗಿರೋದ್ರಿಂದ ನಾವು ವೆಜಿಟೇರಿಯನ್ ಆಗಿದ್ವಿ, ಸೊ ಅಲ್ಲಿಗೆ ಹೋಗೋಕ್ಕಾಗಲಿಲ್ಲ. ಅದಾದಮೇಲೆ ಮುಂದೆ ಬರ್ತಿದ್ದಂಗೆ ಡಿ ಬಾಸ್ ಅವರ ಅಮ್ಮ ಸಿಕ್ಕಿದ್ರು, ಮೀನಮ್ಮ. ಮಾತಾಡಿಸಿ ತುಂಬಾ ಖುಷಿ ಆಯಿತು. ತುಂಬ ಚೆನ್ನಾಗಿ ಕೂಡ ಮಾತಾಡಿದ್ರು ಅಮ್ಮ. ಅದಾದಮೇಲೆ ಫೋಟೋ ಕೂಡ ತೊಗೊಂಡ್ವಿ. ನನ್ನ ಮಗಳನ್ನೂ ಮಾತಾಡ್ಸಿದ್ರು, ಅವರು ಕೂಡ ಡಿ ಬಾಸ್ ಫ್ಯಾನ್ ಅಂತ ಹೇಳಿದ್ಲು. ಅದಾದಮೇಲೆ ಡಿ ಬಾಸ್ ಅವರ ಅಳಿಯ ಕೂಡ ಸಿಕ್ಕಿ ಫೋಟೋ ತೊಗೊಂಡ್ವಿ. ಅಲ್ಲೇ ಇದ್ದರೆ ಜನ ಕ್ರೌಡ್ ಆಗ್ತಾರೆ ಅಂತ ಪಾಪ ಅವ್ರಿಗೂ ಬಿಸಿಲಲ್ಲಿ ತುಂಬಾ ಜನ ಫೋಟೋಸ್ ತಗೊಳ್ಳೋಕೆಲ್ಲ ಇದ್ದರು. ನಾವು ಅಲ್ಲಿಂದ ಮುಂದೆ ಬಂದುಬಿಟ್ವಿ. ಆಹಾರ ಮೇಳದಲ್ಲಿ ಆರಾಮಾಗಿ ಕೆಲವೊಂದಷ್ಟು ಆಹಾರನ ತಿಂದು ನಾವು ಕೂಡ ಹೊರಟ್ವಿ. ಇಲ್ಲಿಗೆ ಮುಗೀತು ನಮ್ಮ ಈ ಸಣ್ಣ ವ್ಲಾಗ್. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. Thank you all.